ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಅಡಿಕೆ ಸಸಿ ರಾಶಿ ಆಗ್ಬಿಟ್ಟಿದೆ. ಇದು ಫುಲ್ ನೆಟ್ಟಿದ್ದು ನೋಡ್ರಿ, ಅಂದೇ ಪೂರ್ತಿ ಕೈ ಚಾಳಕ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ದರ್ಕ್ ಹಾಕೋದು ಬಾಕಿ ಉಂಟ, ದರ್ಕ್ ಖಾಲಿ ಆಗೋಯ್ತು, ಹಂಗಾಗಿ ಸುಮ್ಮನಿದ್ದೆ. ಇಲ್ಲಿ ಇದಷ್ಟಕ್ಕೂ ಸಪ್ರೇಟಾಗಿ ಒಂದು ಪೈಪ್ ಹಿಡ್ಕೊಂಡು ನೀರು ಬಿಡೋದಾಗಿತ್ತ, ತಲೆ ಹಾಳಾಗ್ತಿತ್ತು. ಇಲ್ಲಿ 1000 ಗಿಡ ಉಂಟು ಇಲ್ಲಿ. ಇದಿಷ್ಟಕ್ಕೆ ಬರೀ ಸಪ್ರೇಟಾಗಿ ಕೈಯಲ್ಲಿ ನೀರು ಹಾಕುದಂದ್ರೆ ಹುಚ್ಚಿಡ್ದು ಹೋಗ್ತದೆ, ಹಾಗೆ ಆಗ್ತಿತ್ತು ಪರಿಸ್ಥಿತಿ. ಅದಕ್ಕೆ ತಲೆ ಹಾಳಾಗಿ ಇವತ್ತು ನೋಡ್ರಿ ಇಲ್ಲಿ ಈ ಥರ ಸ್ಪ್ರಿಂಕ್ಲರ್ಸ್ ಹಳೆ ತೋಟ ತೆಗೆದು ಹಾಕಿದ್ದು ಹಾಗೆ ಇತ್ತು, ಅದನ್ನು ತಗೊಬಂದು ಯೂಸ್ ಮಾಡಿದೆ. ಈಗ ಜಸ್ಟ್ ಸ್ಯಾಂಪಲ್, ಇವು ಟೆಸ್ಟಿಂಗ್ ಅಷ್ಟೇ. ಕರೆಕ್ಟ್ ಬರ್ತುಂಟು, ಇಲ್ಲಿ ಎಂಡ್ವರೆಗೂ ನೀರು ಬರ್ತಾ ಉಂಟು. ಪ್ರಾಬ್ಲಮ್ ಅಂದರೆ ಇಲ್ಲಿ ಕಾರ್ನರಿಗೆ ಬರ್ತಿಲ್ಲ, ಇಲ್ಲಿ ಮತ್ತೊಂದು ಸ್ವಲ್ಪ ಅಡಕೆ ಸಸಿ ಬರೋದುಂಟು ಇಲ್ಲಿ, ಅವಾಗ ಸರಿ ಆಗ್ತದೆ. ಇದು ನೋಡ್ರಿ ಬದನೆ ಗಿಡ, ಕಾಡು ಬದನೆ. ಇದಕ್ಕೊಂದು ಬದನೆ ಗಿಡದ ನಮ್ಮ ಕಲೆ ಇರ್ತಾ ಇಲ್ಲ, ನೀಲಿ ಕಲರ್ ಬದನೆ, ಅದನ್ನ ಕಸಿ ಕಟ್ಟಬೇಕು ಇದಕ್ಕೆ. ಇದೇನೋ ಮಸ್ತ್ ಮಜಾ ಬರ್ತುಂಟು ನನಗೆ. ಬೆಳಗ್ಗೆ ಎದ್ದು ಒಂದು ರೌಂಡ್ ಬಿಟ್ಟು ಕೂತ್ ಬಿಟ್ರೆ ಆಯ್ತು ಆರಾಮ್ಸೆ ಹಿಂಗೆ. ನೋಡ್ರಿ ಇಲ್ಲಿ ಎಷ್ಟು ಈಸಿ, ಇಲ್ಲಾಂದ್ರೆ ಆಗೋದಿಲ್ಲ. ನಾಳೆ ಮತ್ತೆ ಬೇರೆ ಇನ್ನೊಂದು ಸರ್ಕ್ಯೂಟಿಗೆ ಮಾಡ್ಬೇಕಾ.